ಅಂಗಾಂಗ ದಾನದ ಮೂಲಕ ಮರಣಾನಂತರ ಬೇರೆಯವರ ಜೀವವನ್ನು ಉಳಿಸಬಹುದಾಗಿದೆ. ಒಬ್ಬ ದಾನಿಯಿಂದ ಎಂಟು ಜನರ ಜೀವವನ್ನ ಉಳಿಸಬಹುದಾಗಿದೆ ಎಂದು ಆರೋಗ್ಯ ಸಚಿವ dinesh gundurav ತಿಳಿಸಿದರು. ಬೆಳಗಾವಿಯಲ್ಲಿಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಳಗಾವಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಬೆಳಗಾವಿ ಇವರ ಸಂಯುಕ್ತಾಶ್ರಯದಲ್ಲಿ ಭಾರತೀಯ ಅಂಗಾಂಗ ದಾನ ವಿಚಾರಣೆ ರೀತಿ ಭಾರತೀಯ ಅಂಗಾಂಗ ದಾನ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆಯ ಮೇಲೆ ಫಾದರ್ ಪ್ರಮೋದ್ ಕುಮಾರ್, ಕಿತ್ತೂರು ಶಾಸಕರಾದಂತಹ ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಯುಕ್ತರಾದಂತಹ ಡಿ ರಂದೀಪ್ ಆಯುಕ್ತರು, ನಿರ್ದೇಶಕರಾದ ಡಾಕ್ಟರ್ ಜಿಎನ್ ಶ್ರೀನಿವಾಸ್, ಸಹ ನಿರ್ದೇಶಕರಾದಂತಹ ರಂಜಿ ಎಂ, ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ, ಅಭಿಯಾನ ನಿರ್ದೇಶಕರಾದಂತಹ ನವೀನ್ ಭಟ್, ಬೆಳಗಾವಿಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರಾದಂತಹ ರಾಹುಲ್ ಶಿಂದೆ, ಬೆಳಗಾವಿಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಮಹೇಶ್ ಕೋನಿ, ಕಾಹೇರನ್ ಉಪಕುಲಪತಿಗಳಾದಂತಹ ನಿತಿನ್ ಗಂಗಾನಿ, B K L E vice chancellor Venkatesh Moger, V S Sadhunavar, V S Munyal ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು.